ಇನ್ನು ಬಿಜೆಪಿ ಸಂಸದ ಯದುವೀರ್ ಒಡೆಯರ್ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಸಿದ್ದರಾಮಯ್ಯ ತಪ್ಪು ಮಾಡದೆ ಹೋದರೆ ರಾಜೀನಾಮೆ ಕೊಡ್ಲಿ, ರಾಜ್ಯಪಾಲರು ಕಾನೂನಾತ್ಮಕವಾಗಿ ಕ್ರಮ ತೆಗೆದುಕೊಂಡಿದ್ದಾರೆ, ತಮ್ಮ ತಪ್ಪಿಲ್ಲ ಎಂಬ ವಿಶ್ವಾಸ ಇದ್ರೆ ರಾಜೀನಾಮೆ ಕೊಡ್ಲಿ, ತನಿಖೆಯನ್ನ ಎದುರಿಸಲಿ, ತನಿಖಾ ವರದಿ ಬಂದು ತಮ್ಮ ತಪ್ಪಿಲ್ಲ ಅನ್ನೋದು ಸಾಬೀತಾದ್ರೆ ಮತ್ತೆ ಬೇಕಾದ್ರೆ ಸಿಎಂ ಆಗ್ಲಿ. ಸಿಎಂ ರಾಜೀನಾಮೆ ಕೊಟ್ಟು ತನಿಖೆಯನ್ನ ಎದುರಿಸಬೇಕು, ತಪ್ಪಿಲ್ಲ ಎಂಬ ವರದಿ ಬಂದ್ರೆ ಸಿಎಂ ಮತ್ತೆ ಮುಂದುವರೆಯಲಿ. 136 ಸೀಟ್ ಗೆಲ್ಲಿಸಿ ಜನರು ಅಧಿಕಾರದ ಅವಕಾಶವನ್ನ ಕೊಟ್ಟಿದ್ದಾರೆ, ಸರ್ಕಾರ ಇಳಿಸೋದು ನಮಗೆ ಸಂತೋಷದ ವಿಚಾರ ಅಲ್ಲ ಅಂತ ರಿಯಾಕ್ಟ್ ಮಾಡ್ತಾರೆ ಯದುವೀರ್ ಒಡೆಯರ್.
ಅದು ಏನು ಕಾನೂನಾತ್ಮಕವಾಗಿ ಹೇಗೆ ಮುಂದುವರಿಬೇಕು ಅದು ಮಾನ್ಯ ರಾಜ್ಯಪಾಲರು ಅವರು ಮುಂದುವರಿತಾ ಬಂದಿದ್ದಾರೆ. ಕಾನೂನಾತ್ಮಕವಾಗಿ ಪ್ರಾಸಿಕ್ಯೂಟ್ ಮಾಡಬೇಕಾಗಿರೋದು ಅದು ಏನು ಸಂವಿಧಾನದಲ್ಲಿ ಇರುವಂಥದ್ದು ಅಥವಾ ನಮ್ಮ ಕಾನೂನಲ್ಲಿ ಇರುವಂಥದ್ದು ಏನು ಕ್ರಮಗಳಿದೆ, ಏನು ಅವ್ರ ಜವಾಬ್ದಾರಿ ಇದೆ, ಅದನ್ನ ಅವರು ವಹಿಸಿದ್ದಾರೆ. ಇನ್ನು ತಪ್ಪಿಲ್ಲದೆ ಇದ್ರೆ ಅವರು ತಮ್ಮ ರಾಜೀನಾಮೆ ಕೊಟ್ಟು ತನಿಖೆ ನಡೆಸಲಿ. ಅದಾಗಿದ ನಂತರ ಏನು ತಪ್ಪಿಲ್ಲದೆ ಇದ್ರೆ ಅದು ವರದಿ ಪ್ರಕಾರ ಬಂದರೆ ಅವರು ಮತ್ತೊಮ್ಮೆ ತಮ್ಮ ಪದವಿಯನ್ನು ಇದು ಸ್ವೀಕರಿಸಲಿ, ಮುಂದುವರಿಲಿ.
ಬಿಜೆಪಿ ಹೋರಾಟಕ್ಕೂ ಜಯ ಸಿಗ್ತಾ ಹೋಗ್ತಾರೆ ಸರ್.
ನಾವೇನು ಇದೇನು ಸಂತೋಷದ ವಿಷಯ ಅಲ್ಲ ನಮಗೆ. ಇದು ಜನರು ಅವ್ರನ್ನ ಆಯ್ಕೆ ಮಾಡಿದ್ದಾರೆ. 136 ಸೀಟ್ ಕೊಟ್ಟು ಅವರ ಒಂದು ಆಡಳಿತ ಮಾಡೋಕ್ಕೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅವರದು ಮುಂದುವರಿಬೇಕು. ನಾವು ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ಇಂಥ ಹೋರಾಟ ಮಾಡಲೇಬೇಕು. ಇಂಥ ಹಗರಣಗಳು ಆಚೆ ಬಂದಾಗ ಅದು ನಾವು ಮಾಡಿದ್ದೀವಿ. ನಮ್ಮದೇನು ಸರ್ಕಾರ ಇಳಿಸೋದು, ಸರ್ಕಾರ ಮಾಡೋದಂಥದ್ದು ಏನು ಅದೇನು ಸಂತೋಷದ ವಿಷಯ ಅಲ್ಲ. ನಮಗೂ ಕೂಡ ಜನರಿಗೆ ಒಳ್ಳೆ ಆಡಳಿತ ಕೊಡಬೇಕು. ಜವಾಬ್ದಾರಿಯುತ ವಿರೋಧ ಪಕ್ಷ ಆಗಿ ನಾವು ನಮ್ಮ ಏನು ಕ್ರಮ ವಹಿಸಬೇಕಾಗಿದೆ ನಾವು ತಗೊಂಡಿದ್ದೀವಿ ಅಷ್ಟೇ. ಅದು.
ಸರ್ಕ್ಯುಲೇಟ್ ಆಗಿರೋದೆ
ರಾಜಭವನಕ್ಕೆ ಭೇಟಿ ಕೊಟ್ಟು ಬಂದಿದ್ದಾರೆ ಟಿ.ಜೆ.ಅಬ್ರಹಾಂ, ಮಾಧ್ಯಮದ ಮುಂದೆ ಮಾತನಾಡ್ತಾ ಇದ್ದಾರೆ.
ಸಾಕಲ್ಲ. ಈಗ ಶೂಟ್ ಮಾಡೋ ಕೇಳು, ಶೂಟ್ your questions. ಜಯ ಅಂತ ಹೇಳಲ್ಲ, ಸಂತೋಷ ಆಗಿದೆ. ಕಮ್ಮಿ why very don't get scared. ಹಾಂ, ಜಯ ಅಂತ ಹೇಳಕ್ಕಾಗಲ್ಲ, ಇದು ಒಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದೀವಿ. ಕಾನೂನಾತ್ಮಕವಾಗಿ ಏನು ಆಗಬೇಕು ಅಂತ ನಾವು ಬಯಸಿದ್ವು, ಅದು ನಡೆದಿದೆ. ನೆಕ್ಸ್ಟ್ ಸ್ಟೆಪ್ ನಾವು ಈ ಅನುಮತಿಯನ್ನು ಸ್ಪೆಷಲ್ ಕೋರ್ಟಲ್ಲಿ ಸಬ್ಮಿಟ್ ಮಾಡಿ ಕಾಗ್ನಿಸೆನ್ಸ್ ತಗೊಳ್ಳಿ, ಇಲ್ಲ 156(3) ರೆಫರ್ ಮಾಡಿ ಅಂತ ಕೇಳೋದು. ಅದು ಮಾಡ್ತೀವಿ. ಅದು 21ನೇ ತಾರೀಕು. ಅಲ್ಲಿವರೆಗೂ ಬೇರೆ ಏನೇನು ಸಿದ್ಧತೆಗಳಿದೆ ಅಂತ ನಾವು ಆಲೋಚನೆ ಮಾಡಿ. ಯಾಕಂತ ಹೇಳಿದ್ರೆ ಈಗ ಅವರೇನು ಸುಮ್ಮನೆ ಇರಲ್ಲ, ಅವರು ಅವರ ಲೀಗಲ್ ಟೀಮ್ ಏನೇನು ಮಾಡಬೇಕು ಅನ್ನೋದನ್ನ ಅವರು ಮಾಡ್ತಾ ಇರ್ತಾರೆ. ಅವ್ರು ಏನು ಆಲೋಚನೆ ಮಾಡ್ಬೋದು ಅನ್ನೋದು ನಾವು ಆಲೋಚನೆ ಮಾಡಿ ಅದಕ್ಕೆ ಬೇಕಾಗಿರೋ ಸಿದ್ಧತೆಯನ್ನು ಮಾಡ್ತೀವಿ. ಈ ಸಂತೋಷ.
ಸರ್, ಈಗ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರಲ್ಲ ಸರ್, ಈಗ ಮೈಸೂರು ಲೋಕಾಯುಕ್ತದಲ್ಲಿ ಎಫ್ಐಆರ್ ದಾಖಲಾಗುತ್ತಾ ಸಿದ್ದರಾಮಯ್ಯ ಮತ್ತೆ ಅವ್ರ?
ಅದು ಇದನ್ನ ಈ ಸ್ಯಾಂಕ್ಷನ್ ಅನ್ನ ನಾವು ಕೋರ್ಟ್ ಕೊಟ್ಟು ಕೋರ್ಟ್ ಆದೇಶ ಬರಬೇಕು. ಕೋರ್ಟ್ ಆದೇಶ ಕೊಡ್ತದೆ 156 ಅಲ್ಲಿ ಎನ್ಕ್ವೈರಿ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಆಗ FIR register ಮಾಡಿ ಮುಂದುವರಿಸಿ.
ಈಗ PC Act 17A ಅಡಿ ಈಗ ಲೋಕಾಯುಕ್ತ ಪೊಲೀಸರಿಗೆ ತಾನೇ ಈಗ ಲೋಕಾಯುಕ್ತರು ಕೋರ್ಟ್ನವ್ರು ಆರ್ಡರ್ ಮಾಡಿರೋದು.
ಹೌದು ಹೌದು, ಲೋಕಾಯುಕ್ತ ಪೊಲೀಸಿಗೆ
ಹಾ, ಈಗ ಮಾಡ್ಬೋದಲ್ವಾ ಅಂತ ಹೇಳಿ.
ಸರ್, ಈಗ ಸೆಕ್ಷನ್ 17A ಅಲ್ಲಿ ಈ ತರ ಕೊಡಕ್ಕೆ ಬರೋದಿಲ್ಲ ಅನ್ನುವಂಥದ್ದು ಸಚಿವರ ಪ್ರೆಸ್ ಮೀಟ್ ಅಲ್ಲಿ ಹೇಳಿದಂತ.
ಸಂತೋಷ. ಅದು ಬರೀ 17A ಅಲ್ವಲ್ಲ, 19 ಇದೆ. ಅವ್ರ ಪಾಪ ಒಂದು ಸೆಕ್ಷನ್ ಬಿಟ್ಬಿಟ್ಟಿದ್ದಾರೆ, ಅವ್ರು ನೋಡೋದಕ್ಕೆ ಮರ್ತೋಗ್ಬಿಟ್ಟಿರ್ಬೋದು, ಅವ್ರು ಗಮನಿಸಿರಲ್ಲ. Section 17A, section 218 of ಭಾರತೀಯ ನಾಗರಿಕ ಸಂಹಿತೆ ಎರಡೂ ಹಾಕಿದ್ದಾರೆ.
ಅಂದ್ರೆ ಈ ಕಳೆದ 2021ರಲ್ಲಿ ಕೇಂದ್ರ ಒಂದು SOP ಅನ್ನು ಹೊರಡಿಸಿರುತ್ತೆ. DGP ರ್ಯಾಂಕಿನ ಅಧಿಕಾರಿಗಳೇ ಪ್ರಾಸಿಕ್ಯೂಷನ್ಗೆ ಕೇಳಬೇಕಾಗುತ್ತೆ, ಖಾಸಗಿ ದೂರಿನ ಮೇಲೆ ಆಗಲ್ಲ ಅಂತ.
ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾನು ನಿಮಗೆಲ್ಲ ಕಳಿಸಿದ್ದೆ ಆ ಸರ್ಕ್ಯುಲರ್, ಹೈಕೋರ್ಟ್ ಸರ್ಕ್ಯುಲರ್ ಕಳಿಸಿದ್ದೆ. ನನಗೂ ಗೊತ್ತು, ನಾನು ಗವರ್ನರ್ನ ಬಂದು ಭೇಟಿ ಆಗೋಂಗಿಲ್ಲ, under the Prevention of Corruption Act direct ಬರೋಂಗಿಲ್ಲ. Court ನನಗೆ ಆದೇಶ ಕೊಡಬೇಕು, ಹೋಗಿ ತಗೊಂಬರ್ರಿ ಅಂತ. ಅದು 203 ಸ್ಟೇಜ್ ಬಂದ ಮೇಲೆ 200 ಅಲ್ಲಿ ಕಂಪ್ಲೇಂಟ್ ಹಾಕಿ 202 ಅಲ್ಲಿ ಡಿಸ್ಮಿಸ್ ಮಾಡಲ್ಲ ಅಂತ ತೀರ್ಮಾನ ಮಾಡಿ ಮೇಲ್ನೋಟಕ್ಕೆ it is worth proceeding ಅಂತ ಡಿಸೈಡ್ ಮಾಡಿದ್ಮೇಲೆ 203 ಅಲ್ಲಿ ನಮಗೆ ಹೇಳ್ಬೇಕು ಹೋಗಿ ತಗೊಂಬರ್ರಿ ಅಂತ. ಆಗ ನಾನು ಬರ್ಬೇಕಾಗಿದ್ದಿತ್ತು. ಬಟ್ ಈಗ ಸದ್ಯಕ್ಕೆ ಹೈಕೋರ್ಟ್ ಆದೇಶ ಒಂದು 2023ರಲ್ಲಿತ್ತು. ಆ ಆದೇಶದ ಪ್ರಕಾರ ನಾನು PCR ಹಾಕಬೇಕಾದ್ರೆ, ಫೈಲ್ ಮಾಡಬೇಕಾದ್ರೆ ಅನುಮತಿ ತಗೊಂಡೋಗ್ಬೇಕು ಅಂತಿತ್ತು. ಆ ಗೊಂದಲದಲ್ಲಿ ನಾವೀಗ ಮಾಡಿದ್ದೀವಿ. I sought for the sanction, sanction ಕೊಟ್ಟಿದ್ದಾರೆ. ಅದೊಂದು ದೊಡ್ಡ ಕಾನೂನು ಸಮರ ನಡೀತದೆ ಆನ್ that aspect.
Court stay ಕೊಡ್ಬೋದು ಅಂತ ಅನ್ಸುತ್ತೆ ಸರ್ ಸಿಎಂ ಪರವಾಗಿ.
ನಾನು ಹೇಳಲಿಕ್ಕಾಗಲ್ಲ, ಹೈಕೋರ್ಟ್ ನೀವು ಹೇಳೋದು. ಅವರು ಸ್ಟೇಗಂತೂ ಟ್ರೈ ಮಾಡೇ ಮಾಡ್ತಾರೆ, ನಾವು ಅದು ಕೊಡಬಾರ್ದು ಅಂತ ನಾವು ಹೇಳೇ ಹೇಳ್ತೀವಿ. It's natural.
ಇನ್ನೂ ಇಬ್ರು ದೂರುದಾರರು ಇವತ್ತು ಕೇವಿಯಟ್ನ ಹಾಕೊಂಡಿದ್ದಾರೆ ಅಂತ ಹೇಳಿ ತಾವು ಏನಾದ್ರು
ನಾನು ರೆಡಿ ಆಗ್ತೀನಿ, ಯಾಕಂದ್ರೆ ನಾನು ಈಗ ಬಂದೆ ಮಡಿಕೇರಿಯಿಂದ. 10 ಗಂಟೆ ಬೆಳಗ್ಗೆ ಹಾಕ್ಕೊಡ್ತೀವಿ. ಕೇವೇಟ್ ಇರೋದ್ರಿಂದ it has be heard. ನಾನು ಬೆಳಗ್ಗೆ ಹಾಕ್ಕೊಡ್ತೀನಿ, ಸೋಮವಾರ ಬೆಳಗ್ಗೆ ಕೇವೇಟ್ ಹಾಕ್ತೀನಿ.
ಸರ್, ಪೊಲಿಟಿಕಲಿ ಇದು ಸಿಎಂ ರಾಜೀನಾಮೆ ಕೊಡೋ ಅವಶ್ಯಕತೆ ಇದೆಯಾ?
ನಾನು ಪೊಲಿಟಿಕಲ್ ಕಮೆಂಟಿಂಗ್ ನಾನು ಮಾಡಲ್ಲ, ಯಾವತ್ತೂ ಮಾಡಿಲ್ಲ. ಎಸ್ ಎಂ ಕೃಷ್ಣ ಕೇಸ್ ಆದರೂ ಸರಿ, ಧರ್ಮ್ ಸಿಂಗ್ ಕೇಸ್ ಆದರೂ ಸರಿ, ಕುಮಾರಸ್ವಾಮಿ ಕೇಸ್ ಆದರೂ ಸರಿ, ಯಡಿಯೂರಪ್ಪನ ಕೇಸ್ ಆದರೂ ಸರಿ, ಕೇಳಿ ಎಲ್ಲಾದ್ರೂ ಒಂದ್ ಕಡೆ ನಾನು ಇಂಥವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದ್ದೀನಾ? ಇಲ್ಲ. ಅವ್ರ ವಿರುದ್ಧ ಕಾನೂನು ಸಮರದ ಸ್ಟಾರ್ಟ್ ಮಾಡಿದ್ದೀವಿ, ಅದಕ್ಕೆ ಅವಕಾಶ ಕೊಡಿ ಅಂತ ಕೇಳಿದ್ವಿ ಅಷ್ಟೇ.
ಸರ್, ಈಗ ಲೋಕಾಯುಕ್ತದಲ್ಲಿ ತನಿಖೆ ನಡೆಯೋದ್ರಿಂದ ಲೋಕಾಯುಕ್ತದಲ್ಲಿ ಇರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ರಾಜ್ಯ ಸರ್ಕಾರದಿಂದ ಅಪಾಯಿಂಟ್ ಆಗಿರ್ತಾರೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಪಾರದರ್ಶಕ ತನಿಖೆ.
ಮುಂದಿನ ಸಂಚಿಕೆಯಲ್ಲಿ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ. ಅದ್ರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀವಿ. ಪ್ರಾಪರ್ ಸ್ಟೆಪ್ಸ್ ಹೆಂಗೆ ಅಂತ ನಾವು ಆಲೋಚನೆ ಮಾಡಿ ನಿಮ್ಮ ಮುಂದೆ ತಂದೆ I will come back. ಬರ್ತೀನಿ, ಬರಲಾ? Thank you, God bless you. ಹಾಂ, okay, all the English together.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್.